Welcome to Dhriti's Dreamworld. Please like, share and subscribe for more videos. ಅರಮನೆಯೇ ಇಲ್ಲದ ಮಹಾರಾಜ ಸೆರೆಮನೆಯೊಳಿರುವನು, ಯಾರಿವನು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ನೀಲಿ ಸಾಗರದಲ್ಲಿ ಬೆಳ್ಳನೆ ಮೀನುಗಳು, ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಕಾಲಿದ್ದರೂ ನಡೆಯದು, ಮೂಲೆಯಲ್ಲಿ ಕಟ್ಟಿಹುದು, ಬಾಲಕನನ್ನು ಹೊರೆವುದು, ಯಾವುದು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಹುಲಿಯ ಚಿಕ್ಕಮ್ಮ ಇಲಿಯ ಮುಕ್ಕಮ್ಮ, ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಎರಡು ಗವಿಗಳಿಗೆ ಒಂದೇ ಗೋಡೆ, ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಚಿಕ್ಕ ಮನೆಗೆ ಚಿನ್ನದ ಬೀಗ, ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಬಿಳಿ ಕುದುರೆ ಹಸಿರು ಬಾಲ, ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಸೂಜಿಗಿಂತೂ ಸಣ್ಣ, ಕಾಗೆಗಿಂತೂ ಕಪ್ಪು, ಏನಿದು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಸಂಜೆ ತನಕ ಬಡಿದ್ರೂ ಸದ್ದಾಗಲ್ಲ, ಏನದು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಉಣ್ಣೆಯಂತೆ ನುಣ್ಣಗಾರ ರೋಮವಿರುವ ಬೆನ್ನ ಮೇಲೆ ಬಿಳಿಯ ಮೂರು ಗೆರೆಗಳಿಹುವು, ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾರಿದರೆ ಹನುಮಂತ, ಕೂತರೆ ಮುನಿ, ಕೂಗಿದರೆ ಕಾಡಿನ ಒಡೆಯ, ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.
ಬಣ್ಣದ ಸೀರೆ ಉಟ್ಕೊಂಡು ಮಣ್ಣಾಗ ಕುಂತಾಳೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಹೊಲದಲ್ಲೇ ಹುಟ್ಟೋದು, ಹೊಲದಲ್ಲೇ ಬೆಳೆಯೋದು, ಉಳುವಾತನ ಕಂಡು ನಗುವುದು. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಗಂಟೆ ಹೊಡೆಯುತ್ತಾನೆ ಪೂಜಾರಿಯಲ್ಲ, ಪೇಪರ್ ಹರಿಯುತ್ತಾನೆ ಆದರೆ ಹುಚ್ಚನಲ್ಲ, ಹಣ ಕೇಳುತ್ತಾನೆ ಭಿಕ್ಷುಕನಲ್ಲ, ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಐದು ಮನೆಗೆ ಒಂದೇ ಅಂಗಳ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಕರಿಹೊಲದ ಮಧ್ಯದಲ್ಲಿ ಬಿಳಿದಾರ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಅಗಲವಾದ ಮಾಳಿಗೆಗೆ ಒಂದೇ ಕಂಬ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಗೋಡೆ ಕೆಂಪಣ್ಣ, ಸಿಹಿ ಸುಬ್ಬಣ್ಣ, ವೀಣೆ ಶ್ಯಾಮಣ್ಣ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾರಾಡುತ್ತಿರುವೆ ಗಾಳಿಪಟವಲ್ಲ, ಬಣ್ಣ ಬಣ್ಣವುಂಟು ಕಾಮನಬಿಲ್ಲಲ್ಲ, ಜನರು ನಮಿಸುವರು ದೇವರಲ್ಲ, ಹಾಗಾದರೆ ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ತಲೆ ಮೇಲೆ ಜುಟ್ಟಿನ ಶೃಂಗಾರ, ನೋಡಿದರೆ ಮೂರು ಕಣ್ಣಿನ ಆಕಾರ, ಒಳಗಡೆ ನೀರಿನ ಆಧಾರ, ಅಡುಗೆ ಮನೆಯ ಜೊತೆಗಾರ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಳ್ಳುಗಳಿವೆ ಅಪಾಯವಿಲ್ಲ, ಸಂಖ್ಯೆಗಳಿವೆ ಲೆಕ್ಕದ ಪುಸ್ತಕವಲ್ಲ, ಗಂಟೆ ಹೊಡೆಯುತ್ತದೆ ದೇವಾಲಯವಲ್ಲ, ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.
ನನ್ನ ಬಣ್ಣ ಕೆಂಪು, ನಾನು ಕಪ್ಪು, ನನ್ನ ಮುಟ್ಟಿದರೂ ಕಪ್ಪು. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಅಡ್ಡ ಕೊಯ್ದರೆ ಚಕ್ರವಲ್ಲ, ಉದ್ದ ಕೊಯ್ದರೆ ಶಂಖವಲ್ಲ, ಮೂಸಿದರೆ ವಾಸನೆ ಬಿಡದು, ಕೊಯ್ದರೆ ಕಣ್ಣೀರು ತಪ್ಪದು. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಅಂಡಾಕಾರದ ಕಣಜ, ಸುತ್ತ ಗೋಡೆ, ಮೇಲೆ ಛಾವಣಿ, ಬಾಗಿಲು ಇಲ್ಲವೇ ಇಲ್ಲ, ಒಳಗೆ ಬಿಳಿ ಮತ್ತು ಹಳದಿ ಜನರಿದ್ದಾರೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾವಾಗಲೂ ಚಲಿಸುವೆ ಚಕ್ರವಲ್ಲ, ಯಾವಾಗಲೂ ಬೀಸುವೆ ರಾಗಿ ಕಲ್ಲಲ್ಲ, ಯಾವಾಗಲೂ ಸುಳಿಯುವೆ, ಹಾಗಾದರೆ ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಿಡಿದರೆ ಹಿಡಿಯಲಿ ಬರ್ತದೆ, ಬಿಟ್ಟರೆ ಜಗವೆಲ್ಲ ಹರಡುತ್ತದೆ, ಆಕಾಶಕ್ಕೆ ಹೋಗಿ ಹಕ್ಕಿ ತಿಂದು ತನ್ನ ಒಡೆಯನಿಗೂ ನೀಡ್ತದೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಹೆಡೆಯುಂಟು ನೋಡಿದರೆ ಸರ್ಪ ತಾನಲ್ಲ, ನುಡಿಯುಂಟು ನೋಡಿದರೆ ಅರಿಗಿಳಿಯಲ್ಲ, ಒಡಲುಂಟು ನೋಡಿದರೆ ಮಾನವ ತಾನಲ್ಲ, ನುಡಿವ ಬೆಡಗಿನ ಜಾಣರಿದೆ ಹೇಳಿ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಬಿಳಿ ಲಂಗದ ಹುಡುಗಿ, ಮೇಲೆ ತಳಕು, ಒಳಗೆ ಹುಳುಕು, ಎಳೆದರೆ ಬಾಯಿ ತುಂಬ ಬರ್ತಾಳೆ, ಬಿಟ್ಟರೆ ದೇಶ ತುಂಬ್ತಾಳೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಅರ್ಧಚಂದ್ರಾಕಾರದಲ್ಲಿರುವೆ, ಮುತ್ತು ಕೊಟ್ಟರೆ ಒತ್ತಿ ಗದ್ದರಿಸುವೆ, ಶುಭ ಕಾರ್ಯದಲ್ಲಿರುವೆ, ಜಾಣರಿದೆ ಹೇಳಿ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಕೋಣ ಮಲಗಿದೆ, ಹಗ್ಗ ಹಾಸಿದೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.
ನಾಲ್ಕು ಮೂಲೆ ಬಾವಿ, ಆಲೆ ಮನೆಯ ಅಲೆಯ ಬಾವಿ, ಕುಡಿಯಲು ಒಂದು ತೊಟ್ಟು ನೀರು ಇಲ್ಲ, ಕಡಿದರೆ ಮಾತ್ರ ಬಲು ಸವಿ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಕೆಂಪು ಬೆಟ್ಟದ ಮೇಲೆ ಮೂವತ್ತೆರಡು ಬಿಳಿ ಕುದುರೆಗಳಿವೆ. ಕಡಿಯುತ್ತವೆ, ತುಳಿಯುತ್ತವೆ, ಅರೆಯುತ್ತವೆ, ಅಗೆಯುತ್ತವೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಗಂಗೆ ಧರಿಸಿರುವೆ ಗಂಗಾಧರನಲ್ಲ, ಮೂರು ಕಣ್ಣುಂಟು ಮುಕ್ಕಣ್ಣನಲ್ಲ, ಬೂದಿ ತೊಡೆದಿರುವೆ ವಿಭೂತಿ ಪುರುಷನಲ್ಲ, ಹಾಗಾದರೆ ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ತಿಂದು ಕುಡಿಯದೆ ಬೆಳಕು ಕೊಡುವೆ, ಬಿಸಿಯಾಗಿ ನಂದಿ ಹೋಗುವೆ, ಯಾರು ನಾನು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಎರಡು ಪಕ್ಕ, ಮುಂಭಾಗ, ಹಿಂಭಾಗವಿರುವ ರಾಜ, ಆದರೆ ರಾಜ್ಯವಿಲ್ಲ, ಯುದ್ಧವೇ ಜೀವನ, ಆದರೆ ಕತ್ತಿ ಹಿಡಿದಿಲ್ಲ, ಯಾರು ನಾನು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಕತ್ತಲೆಯಲ್ಲಿ ಕಣ್ಣು ತೆರೆದು ಎಲ್ಲರನ್ನೂ ಪ್ರತಿಬಿಂಬಿಸಿ ನನ್ನನ್ನೇ ನೋಡಲು ಸಾಧ್ಯವಿಲ್ಲ, ಯಾರು ನಾನು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಏಳು ಸಹೋದರರು ಒಂದೇ ಮನೆಯಲ್ಲಿ ವಾಸ, ಪ್ರತಿದಿನ ಬಂದು ಹೋಗುತ್ತಾರೆ, ಆದರೆ ಎಂದೂ ಭೇಟಿ ಇಲ್ಲ, ಯಾರಿವರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಗಿರಗಿರ ತಿರುಗುತ್ತೆ, ಸುಸ್ತಾಗಿ ಬೀಳುತ್ತೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಕಾಡಿನಲ್ಲಿ ಹುಟ್ಟುವುದು, ಕಾಡಿನಲ್ಲಿ ಬೆಳೆಯುವುದು, ಕಡಿದಲ್ಲಿ ಕಂಪ ಸೂಸುವೆನು. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.
ನನ್ನ ಹೆಸರು ಕೇಳಲು ಹೆದರುವರು ಹುಡುಗರು, ನನಗಾಗಿ ಹಗಲು ರಾತ್ರಿ ಪರಿಶ್ರಮವ ಪಡುವರು. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಸರವೂ ಅಲ್ಲ ದಾರವೂ ಅಲ್ಲ, ಎರಡೂ ಕೂಡಿಹ ನಾ ಕಲಿಮಲ್ಲ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಸಿರು ಟೊಪ್ಪಿಗೆಯು ಕೆಂಪು ಕಮಾನ್, ಅದರಲ್ಲಿ ಕುಳಿತಿಹ ಕರಿಯ ಪಠಾನ್. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಒಂದೇ ನಯನವು ಇರುವುದು ಎನಗೆ, ಮೊನಚಿನ ಬಾಲವು ಇರುವುದು ಕೊನೆಗೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಇದ್ದಲು ನುಂಗುತ್ತಾ ಗದ್ದಲ ಮಾಡುತ್ತಾ ಉದ್ದಕ್ಕೂ ಓಡುತ್ತಾ ಮುಂದಕ್ಕೆ ಸಾಗುವ ನಾನ್ಯಾರು? ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಕಲ್ಲರಲಿ ಹೂವಾಗಿ ಎಲ್ಲರಿಗೂ ಬೇಕಾಗಿ, ಮಲ್ಲಿಕಾರ್ಜುನನ ಗುಡಿಗೆ ಬೆಳಕಾಗಿ, ಬಲ್ಲವರು ಹೇಳಿ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಊಟಕ್ಕೆ ಕುಳಿತವರು ಹನ್ನೆರಡು ಜನರು, ಬಡಿಸುವವರು ಇಬ್ಬರು. ಒಬ್ಬನು ಒಬ್ಬರಿಗೆ ಬಡಿಸುವಷ್ಟರಲ್ಲಿ ಇನ್ನೊಬ್ಬನು ಹನ್ನೆರಡು ಜನಕ್ಕೂ ಬಡಿಸಿರುತ್ತಾನೆ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಲ್ಲಿಲ್ಲದ ಹಕ್ಕಿಗೆ ಗೂಡು ತುಂಬ ಮರಿಗಳು. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಬಿಳಿ ಹುಲ್ಲಲ್ಲಿ ಕೆಂಪು ಕುರಿಮರಿ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ರಾತ್ರಿ ರಾಜನಂತೆ ಸವಾರಿ, ಬೆಳಗಾದರೆ ನಾನು ಪರಾರಿ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.
ಬಿಳಿಯಾದ ಕಲ್ಲಿನ ಮೇಲೆ ಕರಿಕಲ್ಲು, ಕರಿಕಲ್ಲಿನ ಮೇಲೆ ರಂಗೋಲಿ. ಈ ಒಗಟಿನ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.